ಯಾವಾಗ ತಿಳಿತು?
ಸರ್, ನಮ್ಗೆ 7:15 ಆಗಿತ್ತು. ನಮ್ಮ ಸಿಸ್ಟರ್ ಒಬ್ಬರು ಫೋನ್ ಮಾಡಿದ್ರು, TV ನೋಡ್ರಿ ಮಹಾಂತೇಶ್ ಬೀಳಗಿ ತೀರ್ಕೊಂಡಿದ್ದಾರೆ ಅಂತ. ಆ ದುರ್ಘಟನೆ ನಮಗೆ ಶಾಕ್ ಆಗಿ ಒಂದು ಟಮೋನಿ ಶಾಕ್ ಆಗಿ ನಮಗೆ ಒಂಥರ ಮೈ ಜುಮ್ ಅಂತು. ಯಾಕೆಂದರೆ ಅವರು ನಮ್ಗಿಂತ ವಯಸ್ಸಿನಲ್ಲಿ 2 ವರ್ಷ ಸಣ್ಣವರು, 53, 51. ಕಾಲೇಜ್ನಲ್ಲಿ ಅವರು ನಾವು ಡಿಗ್ರಿಗಿದ್ದಾಗ ಅವ್ರು ಇದನ್ನೆಲ್ಲ ಮಾಡ್ತಿದ್ರು. ಬಟ್ ಅವರು ಬಸವಾದಿ ಶರಣರ ಒಂದು ಆದರ್ಶ ತತ್ವವನ್ನು ಅವ್ರು ಇಟ್ಕೊಂಡು ಸ್ವಲ್ಪ ತಮ್ಮ ಕಾರ್ಯಶೈಲಿಯನ್ನು ಅವ್ರು ಮುಂದುವರ್ಸಿದ್ರು. ಯಾವುದೇ ಒಂದು ಇದು ಇರಲಿ, ಒಂದು ಯಾರಾದ್ರೂ ಕೆಲಸ ಇರಲಿ, ಏನೋ ಇರಲಿ, ಏನು ಟಚ್ ಆದ್ರೆ ಫೋನ್ ಹಚ್ಚಿರಿ, ಯಾಕೆ ಸಿಟಿಗೆ ಆಗ್ತಿಲ್ಲ ಸರ್. ಅದರಿಂದ ಅಗದಿ ಎಲ್ಲರೂ ಆತ್ಮೀಯ ಇದ್ದರು ಮತ್ತು ನಮ್ಮ ಜೊತೆನೂ ಆತ್ಮೀಯ ಇದ್ದರು ಅವು. ಯಾಕಂದರೆ ಅವ್ರ ತಾಯಿಯವ್ರ ಒಡನಾಟ, ನಮ್ಮ ತಾಯಿಯವ್ರ ಒಡನಾಟ ಅಗದಿ ಇದಿತ್ತು ಇಲ್ಲಿದ್ದಾಗ ಅವರು. ಬಟ್ ಬಡತನವನ್ನು ಸ್ಟ್ರಗಲ್ ಮಾಡಿ ಕೇಸಿ ಮುಂದೆ ಮೇಲೆ ಬಂದವರು ಅವರು.
ಇವತ್ತು ರಾಮದುರ್ಗ ಬಂದಿದ್ರಂತ.
ನಾವು ಇವತ್ತು ಬಂದಿರಂತ. ಮತ್ತು ಯಾವಾಗಾರ ಬಂದಾಗ ನಾವು ಫೋನ್ ಹಚ್ತಿದ್ರು ನಮಗೆ, ಯಾಕೆ ಒಟ್ಟ ಭೇಟಿ ಇಲ್ಲ, ಬಂದಿಲ್ಲ, ಫೋನ್ ಎಲ್ಲಿದ್ರಿ ಅಂತ ಹಿರಿಯ ಹೆಚ್ಚು ಮಾತಾಡ್ತಿದ್ರು ಅವ್ರು. ಒಂದು ಫಂಕ್ಷನ್ದಲ್ಲಿ ಭೇಟಿ ಆದಾಗ ಇಲ್ಲಿ ಒಂದಲ್ಲಿ ನಾವು ದೂರ ಹೋಗಿದ್ದೆ, ನನ್ನ ಕರೆದೇ ಬರ್ರಿ ಸಾವ್ಕಾರ ಬಂದು ಕರಿ ಅವನು ಎಲ್ಲಿ ಹೊಂಟ ನೋಡ ಕರೆದು ಅಗದಿ ಆತ್ಮೀಯ ಹೆಗಲ ಮ್ಯಾಗ ಫೋಟೋ ಎಲ್ಲ ಇದನ್ನ ಮಾಡ್ತಿದ್ರು, ಎಲ್ಲರೊಂದಿಗೂ ಇರ್ತಿದ್ರು. ಒಟ್ಟು ಅವರೊಂದು ತತ್ವವನ್ನು ಅಳಿಸ್ಕೊಂಡು, ಬಸವಣ್ಣವ್ರ ತತ್ವವನ್ನು ಭಾಳ ಅಳವಡಿಸ್ಕೊಂಡಿದ್ರು ಅವರು. ಅದನ್ನೊಂದು ಮಾತ್ರ ನಾವು ಮೆಚ್ಚಲೇಬೇಕು ಅವ್ರದ್ದು. ಯಾವುದೇ ರೀತಿಯಿಂದ ಸರಳ ಜೀವನ, ಹಣಿ ಮ್ಯಾಗ ಇಬ್ಬತ್ತು ಹೆಚ್ಕೊಳ್ಳಾರ್ದು ಹೊರಗೆ ಬರ್ತಿದ್ದಿಲ್ಲ. ಬಟ್ ಪರ್ಸ್ನಲ್ಲು ನಾವು ಭೇಟಿಯಾಗಿ ಮಾತಾಡ್ತಿದ್ವಿ, ಕಾಮಿಡಿ ಮಾಡ್ತಿದ್ರು, ಎಲ್ಲ ಮಾತಾಡ್ತಿದ್ರು ನಮ್ಮ ಜೊತೆ. ಏನೋ ದೇವರ ಅವ್ರ ಮ್ಯಾಗ ಕರುಣೆ ತೋರಿಸಿಲ್ಲ. ಯಾಕೆ ನಾವು ಏನು ಯಾರನ್ನು ಏನು ಅನ್ಬೇಕು ಅಂತೀವಿ, ಇನ್ನೂ ಅವ್ರ ಕಡೆಯಿಂದ ಅವ್ರದ್ದು ಅವ್ರ ಇದರಿಂದ ಇನ್ನೂ ದೊಡ್ಡ ದೊಡ್ಡ ಹುದ್ದೆ ಸಿಗೋ ಇದ್ದು ಅವ್ರಿಗೆ ಇದ್ದಿದ್ರು, ದೊಡ್ಡ ದೊಡ್ಡ ಹುದ್ದೆ ಸಿಗೋದು ಸರ್ಕಾರದಲ್ಲಿ ಒಂದೇನೋ ದೊಡ್ಡ ಹುದ್ದೆ ಸಿಗೋದಿತ್ತು. ನಮ್ಮ ರಾಮದುರ್ಗ ಕೀರ್ತಿಯನ್ನು ಎಷ್ಟು ಎತ್ತರಕ್ಕೆ ಎತ್ತರಕ್ಕೆ ತೊಗೊಂಡು ಹೋಗ್ತಿದ್ರು. ಈಗ ಅದೆಲ್ಲ ನಮ್ಮ ಕಳಸ ಹೋಗಿಬಿಡ್ತಾರೆ, ರಾಮದುರ್ಗದ ಒಂದು ಕಳಸ ಆ ರೀತಿ ಆಗಿಬಿಟ್ಟಿದೆ. ಈಗೇನೋ ಏನಕ್ಕೆ ಜನ ಎಲ್ಲ ಒಂದು ದುಃಖದಲ್ಲಿ ಮಡಿವಿನಲ್ಲಿದ್ದಾರೆ. ಯಾಕೆ ನಾವು ಆತ್ಮೀಯಿಂದ ಅಗದಿ ಹತ್ತಿರದ ನೋಡಿದೀವಿ ಅವ್ರಿಗೆ. ಮಗ ನನಗೆ ಯಾವಾಗ ಭೇಟಿ ಆದ್ರೆ ತಮ್ಮ ತಾಯಿಯವರು ನಮ್ಮ ತಾಯಿಯವ್ರ ಒಡನಾಟ ಮ್ಯಾಗ ಮ್ಯಾಗ ಒಣಕಾಗ್ತಿದ್ರು. ಏ ನಿಮ್ಮ ತಾಯಿಯವ್ರು ಅಂತೇಳಿ ಅಲ್ಲಿ ಬಂದು ಕೊಡ್ರಿ, ನಿಮ್ಮ ಮನೆಗೆ ಬಂದು ಕೊಡ್ತೀವಿ ನಾವು ಪ್ಯಾಟಿಗೆ ಬರೋ ಅಂತೇಳಿ. ಅಷ್ಟು ಅನ್ಯೋನ್ಯವಾಗಿತ್ತು ಆ ಹಳೆ ಸಂಬಂಧವನ್ನು, ಹಳೆ ನೆನಪು. ಏನು ಹಳೆ ನೆನಪು ಅಂದ್ರೆ ನನಗೆ ಅಗದಿ ಖುಷಿ ಆಕೈತು ಅಂತಿದ್ರು. ಆ ಟೈಪ್ ಅವರು ಒಂದು ಶೈಲಿ ನಡೆಸಿದ್ರು. ದೇವರು ಅವ್ರ ದುಃಖಕ್ಕೆ, ದೇವರು ಆತ್ಮ ಅವರ ಸಾವಿಗೆ ನಾವು ಭಾಳ ದುಃಖ ಆಗಿವು.
Okay, thank you.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.